ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಆಲಿಸಿ ಪದವಿ ವಿದ್ಯಾರ್ಥಿಗಳ ತರಗತಿಗಳು ಸುಗಮವಾಗಿ ನಡೆಯಲು ಅನುವು ಮಾಡಿ ಕರವೇ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಆಲಿಸಿ ಪದವಿ ವಿದ್ಯಾರ್ಥಿಗಳ ತರಗತಿಗಳು ಸುಗಮವಾಗಿ ನಡೆಯಲು ಅನುವು ಮಾಡಿಕೊಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ತಹಶೀಲ್ದಾರ್ ಗ್ರೇಡ್ 2 ಸ್ಥಳಕ್ಕೆ ಕರೆಸಿ ಮನವಿ ಸಲ್ಲಿಸಲಾಯಿತು. ರಾಜ್ಯಾದ್ಯಂತ ನವೆಂಬರ್ 23ರಿಂದ ಪ್ರಾರಂಭವಾದ ಅತಿಥಿ ಉಪನ್ಯಾಸಕರ ಮುಷ್ಕರವು 15 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರಿದ್ದು, ಶೈಕ್ಷಣಿಕ ಚಕ್ರವನ್ನು ಅಸ್ತವ್ಯಸ್ತಗೊಳಿಸಿದೆ. ಕೆಲವು ವಿಶ್ವವಿದ್ಯಾನಿಲಯಗಳು ಬೇಸ್ ಸೆಮಿಸ್ಟರ್ಗಳಿಗೆ ಪರೀಕ್ಷೆಗಳನ್ನು ಮುಂದೂಡುವುದನ್ನು ಆಲೋಚಿಸುತ್ತಿವೆ. ಅದಲ್ಲದೆ ಕೆಲ ವಿಶ್ವವಿದ್ಯಾಲಯ ಸೆಮಿಸ್ಟರ್ ಪರೀಕ್ಷೆಯ ವೇಳಾಪಟ್ಟಿಯನ್ನು ಸಹ ಬಿಡುಗಡೆ ಮಾಡಿದೆ. ಇದು ಮುಂದಿನ ಶೈಕ್ಷಣಿಕ ವರ್ಷದ ಮೇಲೆ ಪರಿಣಾಮ ಬೀರಲಿದೆ. ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಸಕಾರಾತ್ಮಕವಾಗಿ ಪರಿಶೀಲಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮತ್ತು ಭವಿಷ್ಯಕ್ಕೆ ತೊಂದರೆಯಾಗದಂತೆ ಪ್ರತಿಭಟನೆಯನ್ನು ಕೂಡಲೇ ಕೊನೆಗೊಳಿಸುವಂತೆ ಅತಿಥಿ ಉಪನ್ಯಾಸಕರ ಮನವೊಲಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ರಾಮದುರ್ಗ ತಾಲೂಕು ಘಟಕದಿಂದ ಆಗ್ರಹಿಸಿದರು. MD Sohil Bairakdar, JK news Kannada, Ramdurg.
ಏನಪ್ಪಾ ಅಂದ್ರೆ ಇಲ್ಲಿ ತರಗತಿಗಳು ಚೆನ್ನಾಗಿ ನಡೀತಿಲ್ಲ. ಒಂದು 7 ದಿನ ಆಯ್ತು, ಯಾವುದೇ ರೀತಿ ತರಗತಿ ಆಗಲಿ ಕ್ಲಾಸ್ಗಳಾಗಲಿ ಏನೂ ನಮಗೆ ಉಪನ್ಯಾಸಕರು ಬಂದು ನಮ್ಗೆ ತಗೊಳಕತ್ತಿಲ್ಲ. ಅದ್ರ ಸಂಬಂಧ ನೀವು ಬರ್ರಿ ಅಂತ ನಿನ್ನ ಕರೆ ಬಂತು. ಬಂದು ಕೇಳಿದಾಗ ಅತಿಥಿ ಉಪನ್ಯಾಸಕರ ಹೋರಾಟದ ಮುಷ್ಕರದ ಬಗ್ಗೆ ನಮ್ಗೆ ಮಾಹಿತಿ ಬಂತು. ಅವ್ರದ್ದು ಏನು ಬೇಡಿಕೆಗಳದಾವು, ಕರ್ನಾಟಕ ಸರ್ಕಾರ ಅದನ್ನು ಆದಷ್ಟು ಬೇಗ ಕೇಳಿ ಸಕಾರಾತ್ಮಕ ಸ್ಪಂದನೆ ನೀಡಬೇಕು. ಯಾಕಂದ್ರೆ ಇದು ವಿದ್ಯಾರ್ಥಿಯವ್ರದ್ದು, ವಿದ್ಯಾರ್ಥಿನಿಯರ್ದು, ವಿದ್ಯಾರ್ಥಿಯರ್ದು ಎಲ್ಲ ಭವಿಷ್ಯಕ್ಕೆ ಪ್ರಶ್ನೆ ಐತಿ. ಯಾಕಂದ್ರೆ ಇವ್ರು ಬೇರೆ ನಮ್ಮ ತಾಲೂಕಿದ್ದಾದ್ಯಂತ ಹಳ್ಳಿಗಳಿಂದ ಇಲ್ಲಿ ಬಂದು ಓದಾಕಂತ ಬರ್ತಾರೆ ಸರ್ಕಾರಿ ಶಾಲೆ, ಪದವಿ ಕಾಲೇಜ್ ಅಂತ ಹೇಳಿ. ಇವ್ರಿಗೆ ಇಷ್ಟು ತೊಂದರೆ ಆಗತ್ತಂದ್ರೆ ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ವಿದ್ಯಾಭ್ಯಾಸ ಮುಂದೆ ನಡ್ಸಕ್ಕೆ. ಆಮೇಲೆ ಈಗ ಸೆಮಿಸ್ಟರ್ ಪರೀಕ್ಷೆ ಬರತ್ತವು, ಅದನ್ನು ಪರೀಕ್ಷೆಗೆ ತಯಾರಿ ನಡೆಸ್ಬೇಕು ಅವರು. ದಯವಿಟ್ಟು ಮನವಿ ಮಾಡ್ತೀನಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ, ಅವ್ರದ್ದು ಏನು ಬೇಡಿಕೆಗಳದಾವು ಅದನ್ನ ಸಕಾರಾತ್ಮಕ ಸ್ಪಂದನೆ ನೀಡ್ರಿ ಅಂತೇಳಿ ನಾನು ಕೇಳ್ಕೊತೀನಿ.
ಈ ಟೀಚರ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಟೀಚರ್ಗಳಿಗೆ ಅವ್ರಂತ ನಾನು ಹೇಳಿಬಿಟ್ಟೇನೆ ಸರ್. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರು ಇರಬೇಕಂತ, ಗುರುಗಳಾಗಿ ಅವ್ರದ್ದು ಬೇಡಿಕೆಗಳು ಅದಾವು, ನಾವು ಅವ್ರಿಗೆ ಬೆಂಬಲ ಅಂತೂ ಕೊಡಬೇಕಾಕತ್ತೆ. ಯಾಕಂದ್ರೆ ಅವರಿಂದನ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಕಾಣ್ತಾರೆ. ಅದು ಆದಷ್ಟು ಬೇಗ ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೀವಿ, ಆದಷ್ಟು ಬೇಗ ಅವ್ರ ಬೇಡಿಕೆಗಳನ್ನ ನೀವು ಸಹಕಾರ ಕೊಡ್ರಿ ಅಂತೇಳಿ.
ಇವಾಗ ನಿಮ್ಮ ಬೆಂಬಲ ಟೀಚರ್ಸ್ ಕಡೆ, ಸ್ಟೂಡೆಂಟ್ ಕಡೆ?
ಸರ್, ನಾವು ಮೊದಲೇ ವಿದ್ಯಾರ್ಥಿ ಭವಿಷ್ಯಕ್ಕಾಗಿ ವಿದ್ಯಾರ್ಥಿಗಳ ಸಂಬಂಧ ಇಲ್ಲಿ ಬಂದಿದ್ದೀವಿ. ಆಮೇಲೆ ಇಲ್ಲೇನು ಉಪನ್ಯಾಸಕರ ಬೇಡಿಕೆಗಳನ್ನ ಕೇಳಿದ ಮ್ಯಾಗ ನಮಗೂ ಅನಿಸ್ತಾ ಅವ್ರಿಗೆ ಹೌದಪ್ಪ, ಅವ್ರಿಗೆ ಒಂದು ಸಕಾರಾತ್ಮಕವಾಗಿ ಸರ್ಕಾರ ಬೆಂಬಲ ನೀಡಬೇಕಂತ ಅನ್ಸತೈತಿ. ಅವ್ರ ಮುಂದಿನ ಹೋರಾಟಕ್ಕೆ ಏನೈತಿ ರೂಪರೇಷೆ ಇದ್ರು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವ್ರ ಬೆಂಬಲವಾಗಿ ನಿಂದಿರ್ತೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.